ನಮ್ಮ ಆ್ಯಪ್ ಹೋಮೀಲ್ ಅಂತ. ಸೊ ಫುಡ್ ಡೆಲಿವರಿ ಆ್ಯಪ್ಸ್ ಕೆಲವು ಇದೆ, ರೆಸ್ಟೋರೆಂಟ್ಸ್ಗೆ ಕನೆಕ್ಟ್ ಮಾಡ್ತಾರೆ. ಸೊ ಕೆಲವರಿಗೆ ರೆಸ್ಟೋರೆಂಟ್ಸ್ ಊಟ ಸೆಟ್ ಆಗಲ್ಲ. ಸೊ ನಾವು ಮನೆ ಊಟ ಪ್ರಮೋಟ್ ಮಾಡ್ತಾ ಇದ್ದೀವಿ. ನಮ್ಮ ಭಾರತ ದೇಶದಲ್ಲಿ ಮನೆ ಊಟನೇ it's at the soul. So ಮನೆ ಊಟ ಪ್ರಮೋಟ್ ಮಾಡ್ತೀವಿ. So all types of cuisine cook ಮಾಡೋ ಪ್ಯಾಷನೆಟ್ ಹೋಮ್ ಮೇಕರ್ಸು ಮತ್ತು ಪ್ಯಾಷನೆಟ್ ಶೆಫ್ಸ್ ಆನ್ ಬೋರ್ಡ್ ಮಾಡಿ ಅವರನ್ನು ಎಂಡ್ ಕಸ್ಟಮರ್ ಜೊತೆ ಕನೆಕ್ಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಆ್ಯಪ್ ಮೂಲಕ ನಿಮ್ಮ ಪಕ್ಕದಲ್ಲಿರುವ ಹೋಮ್ ಶೆಫ್ಸನ್ನು ನೀವು ಹುಡುಕ್ಬೋದು. ಅವ್ರ ಹತ್ರ ನೀವು ಮನೆ ಊಟ ಆರ್ಡರ್ ಮಾಡ್ಬೋದು. ಅದೇ ನಮ್ಮ ಕಾನ್ಸೆಪ್ಟು ಅದು. ಸೊ ಡೆಲಿವರಿ ಆಪ್ರೇಷನ್ಸ್ ಕಂಪ್ಲೀಟ್ಲಿ ನಾವು ಟೇಕ್ ಕೇರ್ ಮಾಡ್ತಾ ಇದ್ದೀವಿ. ಸೊ ಮನೆಯಿಂದ ಮನೆಗೆ, ಅದೇ ನಮ್ಮ ಕಾನ್ಸೆಪ್ಟು. ಸೊ ನಾವು almost 200+ home chefs on board ಮಾಡಿದ್ದೀವಿ. ಡೆಲಿವರಿ ಕಂಪ್ಲೀಟ್ಲಿ ನಾವು ಟೇಕ್ ಕೇರ್ ಮಾಡ್ತಾ ಇದ್ದೀವಿ. ಆಪ್ರೇಷನ್ಸ್ ಅದೇ ನಮ್ಮ ಸ್ಟ್ರೆಂತು. ಆಪ್ರೇಷನ್ಸ್ ಮತ್ತು ಟೆಕ್ನಾಲಜಿ, ಇದು ಎರಡನ್ನ ಯೂಸ್ ಮಾಡಿ ಹೋಮ್ ಶೆಫ್ಸ್ಗೆ ಮನೆಯಿಂದ ಅವರ ಅಡುಗೆ ಮನೆಯಿಂದ ಅವರಿಗೆ ಒಂದು ಇನ್ಕಮ್ ಬರ್ತಾ ಇದೆ. ನಮ್ಮ ಮಕ್ಕಳಿಗೆ ಒಂದು ಹೆಲ್ತಿ ಆಲ್ಟರ್ನೇಟಿವ್ ಮನೆ ಊಟ ಸಿಗ್ತಾ ಇದೆ. ಸೊ ಈ ಸೋಲ್ ಕಾನ್ಸೆಪ್ಟ್ನಲ್ಲೇ ನಮ್ಮ ಆ್ಯಪ್ ನಡೀತಾ ಇರೋದು. ಸೊ ಜನರಲಿ ನಮ್ಮ ಮೆಟ್ರೋ ಸಿಟೀಸಲ್ಲಿರುವ IT workers ಇರಲಿ, ಸ್ಟೂಡೆಂಟ್ಸ್ ಇರಲಿ, ಅವ್ರಿಗೆ ಯೂಶ್ವಲಿ ಮನೆಯಿಂದ ತುಂಬ ದೂರ ಇರ್ತಾರೆ, ಹಾಸ್ಟೆಲ್ನಲ್ಲಿ ಇರ್ತಾರೆ, PGನಲ್ಲಿ ಇರ್ತಾರೆ. ಅವ್ರಿಗೆ ಚೆನ್ನಾಗಿ ಊಟ ಸಿಗಲ್ಲ. ಸೊ ನಮಗೆ ಸಬ್ಸ್ಕ್ರಿಪ್ಷನ್ ಮೆಥಡ್ ಇದೆ. ಡೈಲಿ ಅಟ್ ಪರ್ಟಿಕ್ಯುಲರ್ ಟೈಮ್ ಅವ್ರಿಗೆ ಆಫೀಸ್ಗೆ ಅಥವಾ ಅವ್ರಿಗೆ ಮನೆಗೆ ಊಟ ಹೋಗುತ್ತೆ, ಮನೆ ಊಟ. Amazing response. So ಮನೆ ಊಟ ಡಿಮಾಂಡ್ ಜಾಸ್ತಿ ಇದೆ. ಕುಕ್ ಮಾಡೋಕ್ಕೆ ಟೈಮ್ ಯಾರಿಗೂ ಸಿಗಲ್ಲ. ಒಂದು ಕುಕ್ ಇಡೋಕ್ಕೆ ತುಂಬ ಖರ್ಚಾಗ್ತದೆ. ಸೊ ನಾವು ಒಂದು ಅಫೋರ್ಡಬಲ್ ಮನೆ ಊಟನ ಮಕ್ಕಳಿಗೆ ಕೊಡಬೇಕು ಅಂತ ಸ್ಟಾರ್ಟ್ ಮಾಡಿದ್ವಿ. ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಇಲ್ಲಿ BITಯಲ್ಲಿ ಬಂದಿದ್ವಿ. ಇಲ್ಲಿ ನಮ್ಮ ಕಸ್ಟಮರ್ಸ್ ಸ್ಟೂಡೆಂಟ್ಸ್, ಕೆಲವು BIT students ನಮ್ಮ ಕಸ್ಟಮರ್ಸು. ಸೊ ಅವರು ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಡೆಲಿವರಿ ಬೇಸ್ಡ್ ಆನ್ ಕಿಲೋಮೀಟರ್ಸ್ ನಿಮಗೆ ಡೆಲಿವರಿ ವೇರಿ ಆಗುತ್ತೆ. ಹಾಂ, 5 ಕಿಲೋಮೀಟರ್ಸ್ ಇದೆ ಅಂದರೆ ನಿಮಗೆ ಆಲ್ಮೋಸ್ಟ್ ಒಂದು ₹40 ಡೆಲಿವರಿ ಚಾರ್ಜ್ ಇರುತ್ತೆ. ಸೊ ನಮ್ಮ food items, based on the food items, ಇವಾಗ ದಾಲ್ ಚಾವಲ್ ಆ ಥರ ಇದ್ದರೆ 120, 150 average order value ಇರುತ್ತದೆ. ಒಳ್ಳೆಯ ಮನೆ ಊಟ ಕೊಡೋಕ್ಕೆ ಇಷ್ಟಪಡ್ತೀವಿ ಹೋಮಿಲ್ ಮೂಲಕ. ಸೊ ಹೋಮಿಲ್ ಆ್ಯಪ್ ಡೌನ್ಲೋಡ್ ಮಾಡಿ, ನಿಮ್ಮ ಅಕ್ಕಪಕ್ಕದಲ್ಲಿರೋ ಹೋಮ್ ಶೆಫ್ಸನ್ನು ಸೆಲೆಬ್ರೇಟ್ ಮಾಡಿ, ಅಷ್ಟೇ ಹೇಳ್ತಾ ಇರೋದು.
ಒಳ್ಳೆ ಆ್ಯಪ್ ಇದೆ. ಮೀನ್ಸ್ ಇವಾಗ ರೆಸ್ಟೋರೆಂಟಿಂದ ತಿಂದರೆ ಫಾಸ್ಟ್ ಫುಡ್ ಇರುತ್ತೆ. ಸೊ ಬಟ್ ಅದು ಅಷ್ಟು ಎಲ್ತಿ ಕೂಡ ಇರಲ್ಲ. ಬಟ್ ಇವಾಗ ಮನೆಯಿಂದ ಮಾಡಿದ್ರೆ ಹೆಲ್ತ್ ಕಂಡೀಷನ್ಸ್ ಕೂಡ ಇಂಪ್ರೂವ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಯೂಸ್ಫುಲ್ ಇದು ಇತ್ತು ಅಂತ ಟ್ರೈ ಮಾಡಿದ್ವಿ. ಟೇಸ್ಟ್ ಚೆನ್ನಾಗಿದೆ, ಕ್ರಿಸ್ಪಿ ಇದೆ, ಖಾರ ಇದೆ, ಸಖತ್ತಾಗಿದೆ.
ಆ್ಯಕ್ಚುಲಿ ನಾವು ನಮ್ಮ ಪ್ರಾಡಕ್ಟನ್ನು ಚೆನ್ನಾಗಿ ಡಿಸ್ಪ್ಲೇ ಮಾಡ್ತೀವಿ. ಫಸ್ಟ್ ಆದರೂ ನಮ್ಮದು ಹೋಮ್ ಮೀಲ್ ಆ್ಯಪ್ ಇರೋದು. ಫಸ್ಟು ನಾವು ಫುಡ್ ಕೊಡೋದು ಮನೆಯಿಂದ ಊಟದಿಂದ. ಸೊ ಬರೋದು ಸ್ವಿಗ್ಗಿ, ಝೊಮ್ಯಾಟೊ ಅಥವಾ ಯಾವುದಾದ್ರೂ ಬೇರೆ ರೆಸ್ಟೋರೆಂಟ್ಸ್ ನೀವು ಆ್ಯಪ್ ಕೇಳ್ತಿದ್ದೀರಲ್ಲ, ಆ ಥರ ಬರೋದು ಡೈರೆಕ್ಟ್ಲಿ ರೆಸ್ಟೋರೆಂಟಿಂದ ಬರುತ್ತೆ. ನಾವು ಹೈಜೀನು, ಹೋಮ್ ಫುಡ್ಡು ಮತ್ತು ಕ್ಲೀನ್ ಅನ್ನ ಕೊಡ್ತೀವಿ ಫುಡ್ಡು ಫಸ್ಟು. ಹೌದು ಸರ್, ನಮ್ಮಲ್ಲಿ ಶೆಫ್ಸ್ ಇರ್ತಾರೆ. ಅವರು ತನ್ನ ಮನೆಯಿಂದ ಮಾಡ್ತಾರೆ. ಶೆಫ್ಸ್ ಆದರೂ ಪ್ಯಾಷನೆಟ್, ಯಾರು ಕುಕ್ಕಿಂಗಲ್ಲಿ ಇಂಟ್ರೆಸ್ಟೆಡ್ ಇರ್ತಾರೆ ಸರ್, ಅವರನ್ನು ನಾವು ಪ್ರಮೋಟ್ ಮಾಡ್ತೀವಿ. ಅವ್ರಿಗೆ ನಾವು ವುಮೆನ್ ಎಂಪವರ್ಮೆಂಟಿಂದ ನಮ್ಮ Motto sir.
Powered by Public Next in collaboration with Bangalore Institute of Technology.